ಭಾರವಾದ ಮಾತುಗಳಿಂದ ಹೇಳಬೇಕಾಗಿದೆ ಅಪರ್ಣ ಅಪರಂಜಿ ಅಂತ ಹುಡಿಲ್ಲ ಕೇವಲ ನಿರೂಪಕಿಯಾಗಿ ಸಿನಿಮಾ ಜಗತ್ತಿನ ನಟಿಯಾಗಿ ಕಿರುತೆರೆಯ ನಟಿಯಾಗಿ ರಂಗಭೂಮಿ ನಟಿಯಾಗಿ ಮತ್ತು ಸಾರ್ವಜನಿಕ ವೇದಿಕೆಗಳಲ್ಲಿ ನಿರೂಪಣೆಯನ್ನ ಮಾಡ್ತಕ್ಕಂಥದ್ರಲ್ಲಿ ಇರುವ ಕೆಲವೇ ಮಂದಿಗಳಲ್ಲಿ ನಂಬರ್ ಒನ್ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ ಸಾಯುವ ವಯಸ್ಸಲ್ಲ ನಮ್ಮನ್ನೆಲ್ಲ ಬಿಟ್ಟು ಹೋಗುವ ವಯಸ್ಸಂತೂ ಅಲ್ಲ ವಿಧಿಯ ಆಟ ಕಾಲಚಕ್ರ ನಮ್ಮ ಏನಿಲ್ಲ ಎರಡು ವರ್ಷದಿಂದ ಬಂದಂತ ತೊಂದ್ರೆ ಇತ್ತೀಚಿನ ನಾಲ್ಕೈದು ತಿಂಗಳಲ್ಲಿ ಬಂದಂತ ತೊಂದರೆ ನಮ್ಮನ್ನ ಬಿಟ್ಟು ಹೋಗಿದ್ದಾರೆ ಬಿಟ್ಟು ಹೋಗಿಲ್ಲ ಕೆಲವು ಉದಾಹರಣೆಗಳನ್ನ ಬಿಟ್ಟು ಹೋಗಿದ್ದಾರೆ ಇವತ್ತು ಕನ್ನಡ ರಂಗಭೂಮಿಗೆ ಅಥವಾ ಸಿನಿಮಾ ಜಗತ್ತಿಗೆ ನಷ್ಟ ಅಂತ ಹೇಳಲ್ಲ ಕನ್ನಡಕ್ಕೆ ನಷ್ಟ ಕನ್ನಡ ರಾಜ್ಯಕ್ಕೆ ನಷ್ಟ ಆಕೆಯ ಬಾಯಿಯಿಂದ ಬರ್ತಿದ್ದಂತ ಭಾಷೆಯ ಪ್ರಾವೀಣ್ಯತೆ ಬಹುತೇಕ ಜನರಲ್ಲಿ ಇಲ್ಲ ಅಂತಕ್ಕಂಥದ್ದು ನಮ್ಮ ಆಕೆ ಎಷ್ಟು ಶ್ರದ್ಧೆಯಿಂದ ಅಚ್ಚುಕಟ್ಟಾಗಿ ತಯಾರಿ ಮಾಡ್ಕೊಂಡು ಬಂದು ನಿರೂಪಣೆ ಮಾಡುವಾಗ ಒಂದೇ ಒಂದು ಇಂಗ್ಲಿಷ್ ಭಾಷೆಯನ್ನು ಕೂಡ ಉಪಯೋಗಿಸದೆ ನಿರರ್ಗಳವಾಗಿ ಕನ್ನಡವನ್ನ ಹೃದಯಕ್ಕೆ ಹಾಗೆ ಸರಳವಾಗಿ ಸುಲಭವಾಗಿ ಸುಲಲಿತವಾಗಿ ಮನಮುಟ್ಟುವ ರೀತಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತೆ ನಾನು ಬಹಳ ಇಷ್ಟಪಟ್ಟಂತ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಗೆ ಕನ್ನಡಕ್ಕೆ ಒಂದು ದೊಡ್ಡ ಹಸ್ತಿಯ ಭಾಷೆಗೆ ಅದೇ ತರದಲ್ಲಿ ಈಕೆ ಸ್ತ್ರೀಯಾಗಿ ಒಂದು ದೊಡ್ಡ ಆಸ್ತಿ ನಾವು ಕಳ್ಕೊತಾ ಇದ್ದೀವಿ ಎಲ್ಲೇ ಆಗಲಿ ಅದು ಮಜಾ ಟಾಕೀಸ್ ನಲ್ಲಿ ಮಾಡತಕ್ಕಂತ ಪಾತ್ರ ಇರಬಹುದು ಬಿಗ್ ಬಾಸ್ ನಲ್ಲಿ ನಡೆದ ನಾಟಕೀಯ ಇರಬಹುದು ನಿರೂಪಣೆ ಯಾವುದಾದರೂ ಇಲಾಖೆಯ ನಿರೂಪಣೆಯನ್ನು ತೆಗೆದುಕೊಂಡ್ರು ಕೂಡ ಆ ಹಿಂದಿನ ವಿಚಾರಗಳನ್ನೆಲ್ಲ ಆವತ್ತಿನ ಆ ಇಲಾಖೆಯಲ್ಲಿ ಪ್ರೋಟೋಕಾಲ್ ಅಂತೀವಿ ಯಾರನ್ನ ಹ್ಯಾಕ್ ಕರಿಬೇಕು ಯಾರಿಗೆ ಗೌರವ ಸೂಚಕವಾದ ಪದಗಳನ್ನು ಉಪಯೋಗಿಸ್ಬೇಕು ಅನ್ನೋದನ್ನ ತನ್ನ ಬಾಯಲ್ಲಿ ನಿರವ ಬರ್ತಿತ್ತು ತಪ್ಪೇ ಮಾಡ್ತೀವಿ ಆಮೇಲೆ ಸಾಮಾನ್ಯವಾಗಿ ಈ ಫೀಲ್ಡ್ಗಳಲ್ಲಿ ಹೆಣ್ಣು ಮಕ್ಕಳು ಮತ್ತು ನಮಗೆ ಕಪ್ಪು ಚುಕ್ಕೆಗಳು ಬರುವುದು ಜಾಸ್ತಿ ಯಾವ್ಯಾವುದೋ ಕಾರಣಕ್ಕೆ ಸಣ್ಣ ಸಣ್ಣ ತಪ್ಪಿಲ್ದೇ ಇದ್ರು ಕೂಡ ಇದುವರೆಗೂ ಕೂಡ ಅಂತರಂಗ ಬಹಿರಂಗ ಶುದ್ಧವಾಗಿಟ್ಟುಕೊಂಡು ತನ್ನ ಸಾಂಸ್ಕೃತಿಕ ರೂವಾರಿ ಅನ್ನೋದಿಲ್ಲ ನಡವಳಿಕೆಯಲ್ಲಿ ವ್ಯಕ್ತಿತ್ವದಲ್ಲೂ ನಡವಳಿಕೆ ವ್ಯಕ್ತಿತ್ವ ಅಂತ ಅಂದ್ರೆ ಎಲ್ಲೋ ಒಂದು ರೀತಿಯಲ್ಲಿ ಬಟ್ಟೆಯಿಂದ ಆದಿಯಾಗಿ ಕೂಡ ನಾವೆಲ್ಲರೂ ಮೆಚ್ಚುವ ರೀತಿಯಲ್ಲಿ ಆ ಪದ್ಧತಿ ಸಂಸ್ಕೃತಿಯನ್ನ ಶಾಪ್ ಮೂಡಿಸಿದ್ದಾರೆ ಹಾಗಾಗಿ ಮೆಟ್ರೋನಲ್ಲಿರಬಹುದು ಚಂದನದಲ್ಲಿರಬಹುದು ನಾನಾ ರೀತಿಯಲ್ಲಿ ನನಗೆ ಎಂಬತ್ತ ಮೂರು ಎಂಬತ್ ನಾಲ್ಕರಿಂದ ಪರಿಚಯ ಮಸಣದ ಹೂವು ನಾನು ಪುಟ್ಟಣ್ಣವರ ಕೊನೆಯ ಚಿತ್ರ ನಾನು ಮಾಡಿದ್ದು ಅವರು ಅದರಲ್ಲಿ ಮೊದಲನೇ ಹೀರೋಯಿನ್ ಆಗಿ ಬಂದಿದ್ರು ಅಂಬರೀಶು ಶ್ರೀಮತಿ ಜಯಂತಿರವರು ಇವರೆಲ್ಲರೂ ಇದ್ದಾರೆ ಅಲ್ಲೂ ಕೂಡ ಮೊದಲನೇ ಸತಿಯ ಅನಿರೀಕ್ಷಿತ ಆಕಸ್ಮಿಕವಾಗಿ ಆಯ್ಕೆ ಮಾಡ್ಕೊಂಡು ಬಂದ್ರೆ ಎಷ್ಟು ದಿಗ್ಗಜರ ಜೊತೆಯಲ್ಲಿ ಲೀಲಾಜಾಲವಾಗಿ ಪಾತ್ರವನ್ನ ಅರಗಿಸಿಕೊಂಡು ಮಾಡದಂಥದ್ದು ನನಗೆ ಕಣ್ಣಿ ಕಟ್ಟದಾಗಿದೆ ಆವತ್ತಿನ ಕಾಲಕ್ಕೆ ಈ ಎರಡು ಎರಡೂವರೆ ವರ್ಷಗಳ ಹಿಂದೆ ನಾನು ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷನಾದಾಗ ಇಪ್ಪತ್ತೈದು ಸಾವಿರ ಜನ ಸೇರಿ ಕೇಜ್ರಿವಾಲ್ ಅವರಿಗೆ ಕಾರ್ಯಕ್ರಮವನ್ನು ರೂಪಿಸಿದಾಗ ಅವರು ಬಂದಾಗ ನಿರೂಪಣೆಯನ್ನು ಮಾಡಿದ್ರು ನಾವೇ ಕರೆಸ್ಕೊಂಡಿದ್ರು ಆ ನಿರೂಪಣೆಯಲ್ಲಿ ಅವರು ಕೂಡ ಕರೆಸಿ ಮಾತಾಡಿ ಹೇಳಿದ್ರು ಎಷ್ಟು ತಪ್ಪಿಲ್ದಾಗೆ ನಿರವಾಗಿ ಮಾತನಾಡ್ತೀನಿ ನನಗೂ ಕೂಡ ಕನ್ನಡ ಅರ್ಥ ಆಗದೆ ಇದ್ರು ಅರ್ಥವಾಗುತ್ತಲ್ಲಮ್ಮ ಆ ರೀತಿಯ ನಿನ್ನ ಭಾವನೆಗಳಿತ್ತು ಅಂತ ಹೇಳಿದ್ರು ಅಂತ ಒಂದು ದೊಡ್ಡ ಆಸ್ತಿಯನ್ನು ಕಳ್ಕೊಂಡಿದ್ದೀವಿ ಇದು ಒಂದು ಮಾದರಿ ಅಂತ ನಾನು ಹೇಳ್ತೀನಿ ಎಲ್ಲರಿಗೂ ನಮಗೆ ನಿಮಗೆ ಎಲ್ರಿಗೂ ಕೂಡ ಚಿಕ್ಕ ವಯಸ್ಸಿನಲ್ಲಿ ನೀನು ಹೋದ್ರು ದೊಡ್ಡ ಸಾಧನೆಯನ್ನ ಮಾಡಿದ್ದ ನಿಮ್ಮ ಕುಟುಂಬಕ್ಕೆ ಧೈರ್ಯ ಬರಲಿ ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋ ಮಾತನ್ನ ಹೇಳಿ ನಾವು ನಿಮ್ಮನ್ನು ಮರೆಯೋದಿಲ್ಲ ನಿಮ್ಮ ಧ್ವನಿಯಿಂದಲಾದರೂ ಕೂಡ ನಿಮ್ಮನ್ನು ನೋಡ್ತಾ ಇರ್ತೀವಿ ಧನ್ಯವಾದ